ಪ್ರೈಸ್ the lord. ಕರ್ತನಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ದೇವರ ಮಕ್ಕಳಿಗೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ, ಈ ಟೈಮಲ್ಲಿ ನಮ್ಮ ಆ, ದಕ್ಷಿಣ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ನಮ್ಮ ಬ್ರದರು ಡಿ ಜೈಪಾಲ್ ಅಂತ ಇವಾಗ ನಮ್ಮ ಆ, ಕ್ಷೇತ್ರದಲ್ಲಿ ನಿಂತ್ಕೊಂಡಿದ್ದಾರೆ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಪಕ್ಷೇತರ
ದಯವಿಟ್ಟು ಎಲ್ಲ ಪಾಸ್ಟರ್ಸ್ಗಳು, ಎಲ್ಲ ರೆವರೆಂಟ್ಗಳಿಗೆ, ಎಲ್ಲ ಬಿಷಪ್ ಅವ್ರಿಗೆ, ಎಲ್ಲ ಚರ್ಚ್ ಬಿಲೀವರ್ಗೆ ನಾನು ಹೇಳ್ತಾ ಇರೋದು, ನಮ್ಮ ಈ ಸ ನಮ್ಮ ಸೌತಲ್ಲಿ ಎಷ್ಟೋ ಆ, ದಕ್ಷಿಣದಲ್ಲಿ ಎಷ್ಟೋ ಚ ಚರ್ಚ್ಗಳಿದೆ, ಎಷ್ಟೋ ಪಾಸ್ಟರ್ಸ್ಗಳಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದನ್ನು ಬಂದು ನಾನು ಗ್ರೂಪ್ ಹಾಕ್ತಾ ಇದ್ದೀನಿ. ದಯವಿಟ್ಟು ಇವಾಗ ಇದು ಚಿನ್ನ, ಇದು ನೋಡಿ, ನಾವಾಗಿ ನಾವೇ ನಮ್ಮ ಕ್ರಿಶ್ಚಿಯನ್ಗೆ ಮಾತ್ರ ಇಲ್ಲ, ಇಡೀ ಎಲ್ಲ ದಲಿತರಿಗೆ ನಾಳ ದೌರ್ಜನ್ಯಗಳು ತುಂಬ ನಡೀತಾ ಇದೆ. ಇಲ್ಲ, ಇವಾಗ ಬಂದು ಈ ಮನುಷ್ಯ ನಿಂತ್ಕೊಂಡಿದ್ದಾನೆ ಅಂದರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಅಮಾಯಕರಿಗೆ ತುಂಬ ಒಳ್ಳೇದಾಗುತ್ತೆ. ಯಾರು ಈ- ಈ ಸಮಯದಲ್ಲಿ ಎಲ್ಲರೂ ಬಂದು ಏನೇನಕ್ಕೆ ನಿಂತ್ಕೊಂಡು ಏನೇನೋ ಮಾಡ್ತಾರೆ. ಇದು ಒಂದು ಚಾನ್ಸ್ ಕೊಟ್ಟು ನಮ್ಮ ಬ್ರದರ್ಗೆ, ನಮ್ಮ ಡಿ ಜೈಪಾಲ್ ಅವರಿಗೆ ಈ ಗುರುತು ನೋಡ್ಕೊಳ್ಳಿ, ಕ್ಯಾಮ್ರಾದಲ್ಲಿ ನೋಡ್ಕೊಳ್ಳಿ ಚೆನ್ನಾಗಿ, ವಜ್ರದ ಗುರುತು, ಹದಿನಾಲ್ಕನೇ ಸೀರಿಯಲ್ ನಂಬರು.
ವಜ್ರ.
ದಯವಿಟ್ಟು ಹೇಳ್ತಾ ಇದ್ದೀನಿ, ಇದನ್ನ ನೋಡ್ಬಿಟ್ಟು ಎಲ್ಲ ಪ್ರಾರ್ಥನೆದಲ್ಲಿ ಇಕ್ಕಿ, ಎಲ್ಲ ಜಪದಲ್ಲಿ ಇಕ್ಕಿ. ನಮ್ಮವರು ಒಬ್ಬರು ಬಂದರೆ ನಮಗೆ ಎಷ್ಟೋ ಒಂದು ಉಪಕಾರ, ಎಷ್ಟೋ ಒಂದು ಸಹಾಯಕ, ಎಷ್ಟೋ ಕೋಟಿ ಕೋಟಿ ಹೊಡ್ಕೊಂಡು ಹೋಗ್ತಾರೆ. ಇಂಥ ಮನುಷ್ಯನಿಗೆ ನಾವು ತುಂಬ ಬಡವರು ಇವರು, ಇಂಥ ಅವ್ರಿಗೆ ನಾವು ಸಹಾಯ ಮಾಡಿದ್ರೆ ದೇವರು ನಮಗೆ ತುಂಬ ಒಳ್ಳೇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲ ಚರ್ಚ್ ಪಾಸ್ಟರ್ಸ್ಗಳಿಗೆ, ರೆವರೆಂಟ್ ಅವ್ರಿಗೆ, ಬಿಷಪ್ ಅವ್ರಿಗೆ ನೀವು ಓಟ್ ಹಾಕಿದ್ರೆ ಎಷ್ಟಕ್ಕೆಷ್ಟೋ ಈ ಮನುಷ್ಯ ಮುಂದಕ್ಕೆ ಬಂದು ನಮಗೆ ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡ್ಬೋದು. ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ಹೃದಯ ಪೂರ್ವವಾಗಿ ಪ್ರಾರ್ಥನೆ ಮಾಡಿ. ಮೊದಲು ಫಸ್ಟ್ ನೀವು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆಯಲ್ಲಿ ಎಲ್ಲ ಚರ್ಚ್ ಅವ್ರಿಗೆ, ಬಿಲೀವರ್ಗೆ ಹೇಳಿ, ಇಂಥವ್ರಿಗೆ ಓಟ್ ಹಾಕಮ್ಮ, ಇವ್ರಿಗೆ ಯಾರಿಲ್ಲ, ಇವ್ರನ್ನ ಗೆದ್ರೆ ತುಂಬ ಬಡದಲ್ಲಿಂದ ಬಂದಿರೋರು, ಇಂಥವ್ರು ಗೆದ್ದರೆ ನಮಗೆ ತುಂಬ ಸಹಾಯಕ. ನಾವು ಡೈರೆಕ್ಟಾಗಿ ಹೋಗ್ಬಿಟ್ಟು ಅವ್ರನ್ನ ಮನೇಲಿ ಕೂತ್ಕೊಂಡು ಮಾತಾಡ್ಬೋದು ಅಂತ ನಮ್ಗೆ ಒಳ್ಳೆ ಕೆಲಸ ಮಾಡ್ತಾರೆ. ದಯವಿಟ್ಟು ಎಲ್ಲ ಪಾಸ್ಟರ್ಸ್ಗಳಿಗೆ ಎಲ್ಲ ಗ್ರೂಪ್ಗೆ ಮಾಡಿ, ಎಲ್ಲ ಗ್ರೂಪ್ಗೆ ಹಾಕಿ ಇಂಥವ್ರಿಗೆ ನಾವು ಸಹಾಯ ಮಾಡಬೇಕು. ಇವರು ಜೈಪಾಲ್ ಅಂತ ನೋಡಿ, ಇವರೇ ಇವರೇ ಜೈಪಾಲ್ ಅಂತ ನೋಡಿ. ಸರ್ ಎರಡು ಮಾತನ್ನು ಮಾತಾಡ್ತಾರೆ, ಮಾತಾಡಿ.